ವಿಜ್ಞಾನ ಎಷ್ಟು ಮುಖ್ಯ ಅಂತಕ್ಕಂಥದ್ದು ಇವತ್ತು ನಿರಂತರವಾಗಿ ವಿಜ್ಞಾನದ ಸಂಶೋಧನೆ, ವಿಜ್ಞಾನದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇವೆರಡಲ್ಲೂ ಇವತ್ತು ಬಹಳ ಮುಖ್ಯ ಅಂತಕ್ಕಂಥದ್ದು ಇವತ್ತು ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನಮ್ಮ ದೇಶ ಇವತ್ತು ಕಂಡಂತ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವ ಇರ್ತಕ್ಕಂಥ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಿರ್ತಕ್ಕಂಥ ಸರ್ CV Raman ಅವರ ಒಂದು ಹೆಸರಿನಲ್ಲೇ ಇವತ್ತು ಈ ಒಂದು ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವ್ಯಾರು ಹುಟ್ಟೇ ಇರಲಿಲ್ಲ ಅಂತ ಸಂದರ್ಭದಲ್ಲಿ ಇವತ್ತು ಅವರು ನೊಬೆಲ್ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥದ್ದು ಮತ್ತು ನಾನಾ ಪ್ರಶಸ್ತಿಗಳನ್ನ ಪಡೆದು ಅವರು ಏನು ಕಂಡಿಡ್ತಕ್ಕಂಥ CV Raman effect ಅಂತಕ್ಕಂಥದ್ದು ಪರಿಣಾಮ, ಇದರ ಬಗ್ಗೆ ಇವತ್ತು ಪ್ರಪಂಚದಲ್ಲಿ ಎಲ್ಲರೂ ಒಪ್ಪಿಕೊಂಡು ಇವತ್ತು ಅದು ಯಾವ ಮಟ್ಟಿಗೆ ಇವತ್ತು ನಾವೆಲ್ಲರೂ ಇವತ್ತು ಅವರನ್ನ ನೆನೆಸ್ಕೊಂಡು ಆ ಒಂದು ಅವರ ಸಾಧನೆಯನ್ನ ಕೊಂಡಾಡ್ತಕ್ಕಂಥ ಒಂದು ಇವತ್ತು ದಿನವನ್ನ ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಅದರಿಂದ ಮಕ್ಕಳು ಇಲ್ಲಿ ಬಹಳ ಸಣ್ಣ ಮಕ್ಕಳು ತಾವು ಇಲ್ಲಿ ಬಂದಿದ್ದೀರ, ತಾವು ಹಂತ ಹಂತವಾಗಿ ವಿಜ್ಞಾನದ ಬೋಧನೆಗೆ ಇವತ್ತೇನು ತಾವು ಒಳಪಟ್ಟಿದ್ದೀರಾ, ಮುಂದೆ ತಾವು ಬೆಳೀತಾ ಬೆಳೀತಾ ಉನ್ನತ ಶಿಕ್ಷಣ ಮಟ್ಟಕ್ಕೆ ಬಂದಾಗ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಜ್ಞಾನವನ್ನ ಪಡಿತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದನ್ನ ತಮ್ಗೆಲ್ರಿಗೂ ಗೊತ್ತಿದೆ. ಆದ್ರಿಂದ ಹೆಚ್ಚಿನ ತಮ್ಮ ಸಮಯವನ್ನ ತೆಗೆದುಕೊಳ್ತೀರಾ. ಇವತ್ತು ಏನು ಇಲ್ಲಿ ಜವಾಹರ್ಲಾಲ್ ನೆಹರು ಅವರ ತಾರಾಲಯ ಇದೆ, ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂ ಇದೆ. ಇವತ್ತು ಇಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ ಬಹಳಷ್ಟು ಜನ ಕಾರಣೀಭೂತರಾಗಿದ್ದಾರೆ. ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಗಳು ಹಿಂದೆ ಅವರು ಕೂಡ ಈ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈಗ ಹೇಳಿದ್ರು. ಅವರ ಅವಧಿಯಲ್ಲಿ ಇಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಿ ಪ್ರಾರಂಭ ಮಾಡಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಬದಲಾವಣೆಗಳನ್ನ ಆಗಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನ ನೋಡಿದಾಗ ನಾವು ಬಹುಶಃ ಇವತ್ತು ಹೆಚ್ಚಿನ ಈ ರೀತಿಯಾದಂಥ ಸೈನ್ಸ್ ಸೆಂಟರ್ಸ್ ಅನ್ನ ಜಿಲ್ಲಾ ಮಟ್ಟಗಳಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇದನ್ನ ಪ್ರಾರಂಭ ಮಾಡಿದಾಗ ಸ್ಥಳೀಯವಾಗಿ ಆ ಜಿಲ್ಲೆ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ಅಲ್ಲಿ ಹೋಗಿ ನೋಡಿ ಅವರ ಅನುಭವ ಪಡಿತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲಾಖೆ ಕೂಡ ಈ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿದೆ. ಆದ್ರಿಂದ ಎಲ್ಲರೂ ಬೆಂಗಳೂರಿಗೆ ಬರ್ತಕ್ಕಂಥದ್ದಾಗ್ಬೋದು, ಬೇರೆ ಬೇರೆ ಕೇಂದ್ರಗಳಿಗೆ ಹೋಗುವಂಥದ್ದಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ಸ್ಥಳೀಯ ಮಟ್ಟಕ್ಕೆ ಇದನ್ನ ಕೊಂಡೊಯ್ದಾಗ ಪ್ರತಿಯೊಬ್ಬ ಮಗುಗೆ ಇವತ್ತು ಅದರ ಅನುಭವ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇನ್ನ ತಾವು ಏನಿವತ್ತು ಚಂದ್ರಯಾನ 3 ಇವತ್ತು ಇಡೀ ಪ್ರಪಂಚ ಭಾರತದ ಕಡೆ ನೋಡ್ತಕ್ಕಂಥದ್ದಕ್ಕೆ ಈ ವಿಜ್ಞಾನನೇ ಕಾರಣ. ಈ ವಿಜ್ಞಾನದ ಫಲ ಇವತ್ತು ಎಷ್ಟು ಮಟ್ಟಿಗೆ ಇದೆ ಅಂತಕ್ಕಂಥದ್ದು ದೊಡ್ಡ ದೊಡ್ಡ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶಗಳು ಮಾಡದೇ ಇರ್ತಕ್ಕಂಥ ಸಾಧನೆಯನ್ನ ಇವತ್ತು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಅಮೆರಿಕ, ರಷ್ಯಾ, ಚೈನಾ ಇರ್ತಕ್ಕಂಥ ಆ ರಾಷ್ಟ್ರಗಳ ಮಟ್ಟಕ್ಕೆ ಇವತ್ತು ನಾವು ಸೇರಿದೀವಿ ಅಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ವಿಜ್ಞಾನಿಗಳ ಕೊಡುಗೆ ಈ ಒಂದು ಕ್ಷೇತ್ರದಲ್ಲಿ ಇದೆ ಅಂತಕ್ಕಂಥದ್ದನ್ನ ನಾವು ತಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ನಾನು ಈ ಸಂದರ್ಭದಲ್ಲಿ ಈ ಒಂದು ಸಾಧನೆಯನ್ನ ಮಾಡಿದಂತ ವಿಜ್ಞಾನಿಗಳು ಮತ್ತು ಸಂಪೂರ್ಣ ಅವರ ತಂಡಕ್ಕೆ ಇವತ್ತು ಭಾರತಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಭಾರತದ ಹೆಸರನ್ನ ಇವತ್ತು ಪ್ರಪಂಚದ ಭೂಪಟದಲ್ಲಿ ಈ ಒಂದು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ನೆಲೆಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ವಿವಿಧ ಹಂತಗಳಲ್ಲಿ ಸಹಕರಿಸಿರ್ತಕ್ಕಂಥ ಅವರ ಆ ಪ್ರಯತ್ನಗಳಿಗೆ ಅವರನ್ನ ಈ ಸಂದರ್ಭದಲ್ಲಿ ಈ ಒಂದು ವಿಜ್ಞಾನದ ದಿನದಂದು ಇವತ್ತು ಅವರಿಗೆ ನನ್ನ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಕೋರ್ತಾ, ತಾವೆಲ್ಲರೂ ಬಹಳ ಹೆಚ್ಚಿನ ಸಮಯದಿಂದ ಕಾದಿರೋದ್ರಿಂದ ಮತ್ತೆ ಈ ಕಾರ್ಯಕ್ರಮ ಬೇಗ ಮುಕ್ತಾಯ ಮಾಡಿ ತಮ್ಮ ನಿರೀಕ್ಷೆ ಏನಿದೆ ಇಲ್ಲೆಲ್ಲ ಓಡಾಡುವಂತದಕ್ಕೆ ತಾವು ಆಸೆ ಇಟ್ಕೊಂಡು ಬಂದಿದ್ದೀರಾ, ಅದು ನೆರವೇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.